ಮೇಘ ಸಂದೇಶ. ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಆತ್ಮೀಯರೇ, ನೋಡ್ತಾ ನೋಡ್ತಾ ಒಂದು ತಿಂಗಳು ಸರಿದು ಹೋಯ್ತು. 2024ರೊಳಗ ಮಕರ ಸಂಕ್ರಾಂತಿ ಹಬ್ಬ, ಎಳ್ಳಮಾಸೆ ಎಲ್ಲ ಬಹಳ ಸಂತೋಷ ಸಡಗರಗಳೊಂದಿಗೆ ನಾವೆಲ್ಲ ಆಚರಣೆ ಮಾಡಿದೀವಿ. ತಾವೆಲ್ಲ ಈಗ ಕೊಯ್ಲು ಮಾಡ್ತಾ ಇದ್ದೀರಿ, ಆ ಸಂಭ್ರಮದೊಳಗಿದ್ದೀರಿ, ಸಾಗಾಟದ ಸಂಭ್ರಮದೊಳಗಿದ್ದೀರಿ. ತಮಗೆ ಬೇಕಾದಂತಹ ಒಂದು ವಾತಾವರಣದ ಅನುಕೂಲ ಕೂಡ ತಮಗ ಸಿಕ್ಕಿದೆ, ಅದರ ಉಪಯೋಗವನ್ನು ತಾವೆಲ್ಲರೂ ಮಾಡ್ಕೊಳ್ತಾ ಇದ್ದೀರಿ. ಇದ್ರ ಜೊತೆ ಜೊತೆಗೇನೆ ಬೇರೆ ಬೇರೆ ಕೃಷಿ ಚಟುವಟಿಕೆಗಳು ಕೂಡ ಅದಾವ. ಹಿಂದಿನ ಕಾರ್ಯಕ್ರಮಗಳಲ್ಲಿ ನಾವು ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ವಿಶೇಷವಾಗಿ ಮಾಗಿ ಉಳುಮೆ ಅನ್ನುವಂಥದ್ದು, ಇದನ್ನ ತಾವು ಮಾಡಲೇಬೇಕು. ಯಾಕಪ್ಪ ಅಂತಂದ್ರೆ ಮಾಗಿ ಉಳುಮೆ ಮಾಡೋದ್ರಿಂದ ನಮಗೆ ಬಹಳಷ್ಟು ಅನುಕೂಲಗಳದಾವ. ನೀರಿನ ಸಂಗ್ರಹ ಮಾಡಬಹುದು. ಅಂದ್ರೆ ಅಕಸ್ಮಾತ್ ಅಕಾಲಿಕ ಮಳೆಗಳು ಬಂದು ಅಂತಂದ್ರೆ ತಮ್ಮ ಹೊಲದೊಳಗ ನೀರು ನಿಲ್ಲುವಂಥದ್ದು, ನೀರು ಇಂಗುವಂಥ ಒಂದು ಕಾರ್ಯ ಆಗ್ತದ. ಅದ್ರ ಜೊತೆಗೆ ಮೇಲ್ಮಣ್ಣು ಏನು ಬಹಳ ಪ್ರಮುಖವಾದಂಥ ಪದಾರ್ಥ, ಅದು ನಮ್ಮ ಹೊಲದಿಂದ ಸವಕಳಿ ಆಗ್ಲಾರ್ದಂಗ ನಮ್ಮ ಹೊಲದೊಳಗೆ ಉಳಿತದ. ನೀರು ಮಣ್ಣಿನ ಸಂರಕ್ಷಣೆ ಆಗ್ತದ, ನಿಮ್ಮ ಮುಂದಿನ ಬೆಳೆಗಳಿಗೆ ಅನುಕೂಲ ಆಗ್ತದ. ಮತ್ತು ಯಾವಾಗ ನೀವು ಆಳವಾದಂಥ ಉಳುಮೆ ಮಾಡಿರ್ತೀರಿ, ಆವಾಗ ನೆಲದೊಳಗಿರುವಂಥ ಹುಳುಗಳು, ಕೀಟಗಳು, ರೋಗಾಣುಗಳು ಇವೆಲ್ಲ ಮುಂದೆ ಬರುವಂಥ ಬೇಸಿಗೆಯ ಬಿರು ಬಿಸಿಲಿಗೆ ತೆರೆದುಕೊಂಡು ಸತ್ತು ಹೋಗ್ತವ. ಆಮೇಲೆ ಅದ್ರ ಜೊತೆಗೆ ಬಹಳ ಮುಖ್ಯವಾದಂಥದ್ದು ಅಂತಂದ್ರೆ ಕಳೆಗಳ ಬೀಜಗಳು. ಕಳೆಗಳ ಬೀಜಗಳು ಏನು ಮಣ್ಣಿನೊಳಗಿರ್ತಾವ, ಅವು ಕೂಡ ಒಳ್ಳೆ ಮಳೆ ಸಿಕ್ತು, ಒಳ್ಳೆ ಹದ ಸಿಕ್ತು ಅಂತಂದ್ರೆ ಬೆಳೆದು ಬಿಡ್ತಾವ. ಅದೇ ಬೇಸಿಗೆ ಬಿಸಿಲಿನೊಳಗೆ ಸಂಪೂರ್ಣವಾಗಿ ಸತ್ತು ಹೋಗುವಂಥ ಒಂದು ಕಾರ್ಯ ಆಗ್ತದೆ. ಅದಕ್ಕೆ ಕಳೆಗಳ ನಿಯಂತ್ರಣ, ಕೀಟಗಳ ನಿಯಂತ್ರಣ, ರೋಗಗಳ ನಿಯಂತ್ರಣ ಮುಂದಿನ ದಿನಗಳಲ್ಲಿ ಆಗಬೇಕು ಅಂತಂದ್ರೆ ನೀವು ಮಾಗಿ ಉಳುಮೆಯನ್ನು ಮಾಡಬೇಕು. ಅದರ ಜೊತೆಗೆ ಅಮೂಲ್ಯವಾದಂಥದ್ದೇನಪ್ಪ ಅಂತಂದ್ರೆ ಮಣ್ಣು ಮತ್ತು ನೀರು, ಈ ಎರಡು ಭಾಳ ಅವಶ್ಯದವ ನಮಗೆ. ಅದಕ್ಕೆ ಇವುಗಳನ್ನು ಉಳಿಸಿಕೊಳ್ಳುವಂಥ ಒಂದು ಕೆಲಸವನ್ನು ನಾವು ಇವತ್ತಿನ ದಿವಸ ಬಹಳ ಗಂಭೀರವಾಗಿ ಮಾಡಬೇಕಾಗ್ಯದ. ಆತ್ಮೀಯರೇ, ಕಳೆದ ಸಂಚಿಕೆ ಒಳಗ ನಾವು ನೀರಿನ ಮೂಲಗಳ ಬಗ್ಗೆ ಮಾತಾಡ್ತಾ ಇದ್ವಿ. ವಿಶೇಷವಾಗಿ ನಮ್ಮ ಹಿರಿಯರು ಏನು ಹಿಂದಿನ ದಿನಗಳಲ್ಲಿ ಬಾವಿಗಳ ಮೇಲೆ ಅವಲಂಬನೆ ಆಗಿದ್ರು, ಆ ಬಾವಿಗಳ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾ ಇದ್ವಿ, ಬಾವಿಯಿಂದ ಆಗುವಂಥ ಪ್ರಯೋಜನಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮತ್ತೆ ವಿಶೇಷವಾಗಿ ಸೇಡಂ ತಾಲೂಕು ಅಡಕಿ ಗ್ರಾಮದೊಳಗ ಏನು ಬಾವಿಗಳದಾವ, ಇಂಥ ಬಾವಿಗಳ ಬಗ್ಗೆ ಸಂಶೋಧನೆಯನ್ನ ಮಾಡಿರುವಂಥ ಅಡಕಿ ಗ್ರಾಮದ ಶಾಲಾ ಶಿಕ್ಷಕಿ ಚಂದ್ರಕಲಾ ಪಾಟೀಲ್ ಅವರು ತಮ್ಮ ಅನುಭವಗಳನ್ನು ಹೇಳ್ತಾ ಇದ್ರು. ಯಾವ ರೀತಿ ಅವರು ಬಾವಿಗಳ ಕಡೆಗೆ ಆಕರ್ಷಿತರಾದರು, ಯಾಕೆ ಆಕರ್ಷಿತರಾದರು ಅನ್ನುವಂಥ ವಿಚಾರಗಳನ್ನು ಈಗಾಗಲೇ ಅವರು ಹೇಳಿದ್ದಾರೆ. ಒಂದನೇ ಭಾಗವನ್ನು ತಾವು ಕೇಳಿದ್ದೀರಿ. ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ಅವರ ಸಂದರ್ಶನದ ಎರಡನೇ ಭಾಗವನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಅದು ಮುಂದುವರಿದಂತಹ ಭಾಗ ಅಂತ ಹೇಳಿ ಹೇಳ್ಬೋದು. ಅದ್ಭುತವಾದಂತಹ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಬಾವಿಗಳ ಅಧ್ಯಯನ ಮಾಡಿದ್ದೇ ಒಂದು ಅದ್ಭುತವಾದಂತಹ ಒಂದು ಕಲ್ಪನೆ ಅಂತ ಹೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಇಂತಹ ವಿಷಯಗಳ ಕಡೆಗೆ ಯಾರೂ ಗಮನ ಕೊಡೋದಿಲ್ಲ. ಈಗ ಅದರ ಅವಶ್ಯಕತೆ ಬಹಳ ಅದ. ಯಾಕಪ್ಪ ಅಂತಂದ್ರೆ ನಮಗೆ ಗ್ರಾಮಗಳಲ್ಲಿರ್ಬೋದು, ಹೊಲಗಳಲ್ಲಿರ್ಬೋದು, ಅಥವಾ ಎಲ್ಲೇ ಯಾವುದೇ ಪ್ರದೇಶದೊಳಗಿರ್ಬೋದು, ಬಾವಿಗಳು ನಮ್ಮ ಒಂದು ಖಜಾನೆ ಇದ್ದಂಗೆ. ಅಂಥ ಖಜಾನೆ ಒಳಗೆ ನೀರು ಅನ್ನುವಂಥ ಒಂದು ಅಮೂಲ್ಯ ಸಂಪತ್ತು ಯಾವತ್ತೂ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರ್ತದ. ಮತ್ತು ನೆಲದೊಳಗೆ ಹರಿದು ಸೂಸಿ ಬರ್ತಾ ಇರೋದ್ರಿಂದ ಅಂಥ ನೀರು ಬಹಳ ಶುದ್ಧವಾದಂಥ ನೀರು ಕೂಡ ಆಗ್ತದ. ಅಂದ್ರೆ ಮಣ್ಣಿನ ಗುಣದ ಮೇಲೆ ಕೂಡ ನೀರಿನ ಶುದ್ಧತೆ ಅವಲಂಬನೆ ಆಗ್ತದ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಏನು ರಾಸಾಯನಿಕಗಳ ಬಳಕೆಯಿಂದಾಗಿ ಇವತ್ತು ಅಂತರ್ಜಲ ಕೂಡ ಕಲುಷಿತ ಆಗ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಸಂಪೂರ್ಣವಾಗಿ ಬಾವಿ ನೀರು ಈಗ ಶುದ್ಧ ಆಗಿರ್ಲಿಕ್ಕಿಲ್ಲ. ಅದೇ ರೀತಿಯಾಗಿ ಬೋರ್ವೆಲ್ ನೀರು ಕೂಡ ಶುದ್ಧ ಆಗಿರುವುದಿಲ್ಲ. ಸಾಕಷ್ಟು ರಸಗೊಬ್ಬರದ ಅಂಶಗಳು ಅದರೊಳಗಿರ್ತಾವ. ಅದರಿಂದ ಆರೋಗ್ಯದ ಮೇಲೆ ಕೂಡ ಸಾಕಷ್ಟು ದುಷ್ಪರಿಣಾಮ ಆಗುವುದನ್ನು ನಾವು ನೋಡ್ತಾ ಇದ್ದೀವಿ. ಅದೇನೇ ಇರಲಿ, ನೀರನ್ನು ಶುದ್ಧ ಮಾಡಿ ಕುಡಿಯುವಂತಹ ಒಂದು ಪ್ರಕ್ರಿಯೆ ನಮಗೆ ಗೊತ್ತೇ ಅದ. ಹಾಗಾಗಿ ಸ್ವಚ್ಛವಾದಂತಹ ಒಂದು ನೀರನ್ನು ಬಳಸೋದ್ರ ಕಡೆ ನಾವು ಗಮನ ಕೊಡಬೇಕು ಆರೋಗ್ಯದ ದೃಷ್ಟಿಯಿಂದ ಹೇಳಬೇಕು ಅಂತಂದ್ರೆ. ಅದೇ ಹೊತ್ತಿನೊಳಗೆ ಒಂದು ಒಳ್ಳೆಯ ಮೂಲ ನಮ್ಮ ಹಿರಿಯರು ನಮಗೆ ಪರಿಚಯ ಮಾಡಿಕೊಟ್ಟಂಥದ್ದು, ಆ ಮೂಲವನ್ನ ನಾವು ಯಾವತ್ತೂ ಸಂರಕ್ಷಣೆ ಮಾಡಿಕೊಂಡು ಹೋಗಬೇಕಾಗಿದೆ. ಮತ್ತೆ ಅದರಿಂದ ನಮಗೆ ಏನೇನು ಆರೋಗ್ಯದ ಪರಿಣಾಮಗಳಾಗ್ತಾವ ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತಿನ ದಿವಸ, ಅಂದ್ರೆ ಲಾಭಗಳು ಏನು ನಾವು ಬಾವಿ ನೀರನ್ನು ಬಳಸೋದ್ರಿಂದ ಅನ್ನೋದ್ರ ಬಗ್ಗೆ ಕೂಡ ನಾವು ವಿಚಾರ ಮಾಡಬಹುದು. ಹಿಂಗಾಗಿ ಬಾವಿಗಳು ನಮ್ಮ ಜೀವನದೊಳಗೆ ಬಹಳ ಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸ್ತಾವ. ಇದೇ ಕಲ್ಪನೆಯ ಜೊತೆಗೆ ಚಂದ್ರಕಲಾ ಪಾಟೀಲ್ ಅವರ ಜೊತೆಗೆ ನಡೆಸಿದಂತಹ ಸಂದರ್ಶನದ ಎರಡನೇ ಭಾಗವನ್ನ ಇವತ್ತಿನ ಕಾರ್ಯಕ್ರಮದೊಳಗ ಕೇಳೋಣಂತ. ಮತ್ತೆ ಈಗ ಸರ್ಕಾರಿ ಬಾವಿ ತನ ತಾವು ಬಂದ್ರಿ, ಮತ್ತೆ ಮುಂದಿನ ಬಾವಿಗಳು ಯಾವ್ಯಾವ ಅದಾವ?
ಹಾಂ ಹಾಂ ಸರ್, ಇಲ್ದಾರ್ ಬಾವಿ ಸರ್, ಅಂದರೆ ದೇಶಪಾಂಡೆ ಬಾವಿ ಎರಡು.
ಹ್ಮ್
ಇದು ಒಂದು ಕೋಟೆ ರೀ ಸರ್, ಪಾಳೆಗಾರ ಆಳಿದಂಥ ಒಂದು ಕೋಟೆ ಸರ್.
ಹ್ಮ್
ಇಲ್ಲಿ ಆ ಟೈಮಿಗೆ DC ಸಾಬ್ರೆಲ್ಲ ಬಂದು ಆ ಮನೆಯಲ್ಲಿ ಇರ್ತಿದ್ರಂತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳಿದ್ರು, ಈ ಅಡಿಕೆಗೆ 40 ಪಂಚಾಯತಿಗಳಿದ್ದು ಅಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ಆಗ ಈ ಬಾವಿ ಎಷ್ಟು ಚಂದದ ಅಂತಂದ್ರೆ ಸರ್, ಈಗಲೂ ಅದ.
ಹ್ಮ್
ಮತ್ತು ಅಲ್ಲೊಂದು ದೊಡ್ಡ ಕಟ್ಟಿ ಅದ ಸರ್.
ಓಹೋ.
ಕಟ್ಟಿ ನೋಡಿದೆ ನಾನು.
ಹ್ಮ್
ಈ ಕಟ್ಟಿ ಅಂದ್ರೆ ಗೊತ್ತಿಲ್ಲ ಮಕ್ಕಳಿಗೆ, ಅಂದ್ರೆ ಕೂಡೋ ಸಲುವಾಗಿ ಅವಾಗ ಗ್ರಾಮಸ್ಥರು ಬಂದ್ರು ಅಂದ್ರೆ ಕೂತ್ಕೋ ಸಲುವಾಗಿ ಒಂದು ಕಟ್ಟಿ ಸರ್.
ಹ್ಮ್ ಕೂಡು ಸಲುವಾಗಿ. ಹ್ಮ್ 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 ಹ್ಮ್
ಭಾಳ ಚಂದದ ಸರ್ ಇದು. ಆಮೇಲೆ ಮಾಶಂಪಲ್ಲಿ ಬಾವಿ ಸರ್.
ಹ್ಮ್ ಹ್ಮ್
ಆಮೇಲೆ ನಾಗರಾಜ್ ಭಟ್ ಬಾವಿ ಸರ್.
ಹ್ಮ್
ಭಟ್ ಅಂತಂದ್ರೆ ಇವರು ದೇಶಪಾಂಡೆ ಅವ್ರ ಮನೆ ಸರ್.
ಹ್ಮ್
ಈ ಬಾವಿ ತುಂಬ ಎತ್ತರವಾದ ಸ್ಥಳದಲ್ಲಿ ಅದ ಸರ್.
ಹ್ಮ್
ಅದು ಮನಿನೇ ಎತ್ತರವಾದ ಸ್ಥಳದಲ್ಲಿರೋದ್ರಿಂದ ಬಾವಿನೂ ಕೂಡ ಎತ್ತರವಾದ ಸ್ಥಳದಲ್ಲಿ ಕಟ್ಟ್ಯಾರ ಸರ್.
ಹ್ಮ್ ಹ್ಮ್
ಅಲ್ಲಿನೂ ಕೂಡ ಒಂದು ಹಿರೋಡೆ ಅದ ರೀ ಸರ್, ತುಳಸಿ ಕಟ್ಟಿ ಅದ.
ಹ್ಮ್
ಅವ್ರು ಹೇಳಿದ್ರು ಗ್ರಾಮ ಪಂಚಾಯತಿ ಬಗ್ಗೆ, ಅಡ್ಕಿ ಅಂತ ಯಾಕೆ ಈ ಊರಿಗೆ ಹೆಸರು ಬಂತು ಅಂತ ಅಂದ್ರೆ, ಆ ಊರಿನಲ್ಲಿ ಅಡ್ಕೇಶ್ವರ ದೇವಾಲಯ ಸರ್.
ಹ್ಮ್ ಹ್ಮ್ ಓಹೋ.
ಆ ಅಡ್ಕೇಶ್ವರ ದೇವಾಲಯ ಇರೋದಕ್ಕೆ ಅದನ್ನ ಅಡ್ಕಿ ಅಡ್ಕಿ ಅಂತೇಳಿ ಆ ಗ್ರಾಮಕ್ಕೆ ಹೆಸರು ಬಂತ್ರಿ ಸರ್. ಸುಮಾರು 4000 ಜನ ಅಲ್ಲಿ ವಾಸ ಅದಾರ ಸರ್. ಅದು ಈಗ ಒಂದು ಗ್ರಾಮ ಪಂಚಾಯತಿ, ಒಂದು ಗೌರ್ಮೆಂಟ್ ಹೈಸ್ಕೂಲು, ಪ್ರಾಥಮಿಕ 3 ಶಾಲೆ ಅವ ಸರ್, 2 ಪ್ರೈವೇಟ್ ಶಾಲೆಗಳು. ತುಂಬಾ ಒಂದು ಜನಸಂಖ್ಯೆ ಇರುವಂತ ಮತ್ತು ಎಲ್ಲಾ ಜನರು ವಾಸಿಸುವಂತ ಒಂದು ಊರು ಸರ್. ತುಂಬಾ ಚೆನ್ನಾಗಿ ನಾನು ಹೆಮ್ಮೆಲಿಂದ ಅಡಿಕೆ ಊರ ಬಗ್ಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಅಲ್ಲಿ ಜನ ರೈತರು ಸರ್, ಕೂಲಿ ಕಾರ್ಮಿಕರು, ರೈತರು. ಈಗ ಒಂಚೂರು ವಿದ್ಯಾಭ್ಯಾಸಕ್ಕಾಗಿ ಮುದೋಳು, ಸೆಡಮು, Gulbarga ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕಾಗಿ ಹೋಗ್ಯಾರ ಸರ್. ಆಮೇಲೆ ಐಗೋಳ ಬಾವಿ ಸರ್. ಐಗೋಳ ಬಾವಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಅಲ್ಲೊಂದು ದೊಡ್ಡ ಮಠ ಇತ್ತು ಸರ್ ಆಗಿನ. ಈಗ ಅದು ಮಠ ನಶಿಸಿ ಹೋಗ್ಯದ ಸರ್. ಅಲ್ಲಿ ಯಾವೇ ಕುರುಹಗಳು ಕೂಡ ಇಲ್ಲ, ಬರೀ ಬಾವಿ ಮಾತ್ರ ಅದ ಸರ್. ಅದಕ್ಕೆ ಆ ಜನ ಅದಕ್ಕೆ ಐಗೋಳ ಬಾವಿ ಅಂತ ಕರೆದ್ರ ಸರ್. ಆಮೇಲೆ ಪಾಂಡುರಂಗಾಚಾರ್ಯ ಬಾವಿ, ಇವರು ಆ ಊರಲ್ಲಿಲ್ಲ ಸರ್, ಇವ್ರಿಗೆ ಹೈದರಾಬಾದಲ್ಲಿ ವಾಸ ಅದಾರ. ಆದ್ರೆ ಇಲ್ಲಿ ಭಾಗ್ಯಶ್ರೀ ಅನ್ನೋರು ಇವರು ಧರ್ಮಕ್ಷೇತ್ರದ ಒಂದು ಇದರಲ್ಲಿ ಕೆಲಸ ಮಾಡ್ತಾರೆ ಸರ್. ಅವರು ಉಚಿತವಾಗಿ ಮನೇಲಿ ಅದಾರೆ ಸರ್, ಅದಕ್ಕೆ ಬಾಡಿಗೆ ಏನು ಕೊಡಲ್ಲ. ಅವರು ಈ ಬಾವಿ ಬಗ್ಗೆ ಪರಿಚಯ ಮಾಡಿಕೊಟ್ರು. ಇನ್ನು ಅಪ್ಪಣ್ಣ ದೊರೆ ಬಾವಿ ಸರ್. ಅಪ್ಪಣ್ಣ ದೊರೆ ಅಂತಂದ್ರೆ ಆಗಿನ ಕಾಲಕ್ಕೆ ಬ್ರಾಹ್ಮಣರನ್ನ ದೊರೆ ಅಂತ ಕರಿತಿದ್ರಂತ ಸರ್. ಈಗ ಆ ಮನೆಯವ್ರು ಯಾರು ಇಲ್ಲ ಸರ್. ಅದು ಸುಮಾರು ಜಾಸ್ತಿ ಜನ ಇರುವಂತ ಒಂದು ಮನೆ ಸರ್. ಈಗ ಆ ಮನೆ ಖಾಲಿ. ಅದನ್ನು ಕೂಡ ಒಂದು ದೊಡ್ಡ ಕಟ್ಟಿ, ತಲಬಾಗಿಲು ಅದೆಲ್ಲಾನು ಅದ ಸರ್ ಅದಕ್ಕೆ. ಆಮೇಲೆ ಹನುಮಂದಿಯವ್ರ ಬಾವಿ ಸರ್, ಇದ್ರ ಬಗ್ಗೆ ಅಂತೂ ನೀವು ಕೇಳಲೇಬೇಕು ಸರ್. ಇದು ತೆರೆದ ಬಾವಿ ಸರ್. ಇದು ಈ ಬಾವಿಗೆ ಏನಾಗಿದೆ ಅಂತಂದ್ರೆ ಯಾರು ಬಳಸಲಾರ ಬಟ್ಟಿಗೆ ನಾಲಿ ನೀರು ಅದಕ್ಕೆ ಹೋಗಿ ಸೇರ್ತಾವ ಸರ್. ತುಂಬಾ ದೊಡ್ಡ ಸರ್, ನೀರಂತೂ ಅಷ್ಟು ತುಂಬಿ ತುಂಬಿತ್ತು, ನಾನು ನೋಡಿದೆ. ಅದ್ರ ಬಲ್ಲಿ ನಾಲಿ ನೀರು, ಶೌಚಾಲಯ ನೀರು ಹೋಗೋದಕ್ಕಾಗಿ ಯಾರು ಬಳಸ್ತಾ ಇಲ್ಲ. ಆ ಜನರೇ ಹೇಳಿದ್ರು, ನರಸಿಂಹಲು ಅನ್ನೋರು ಹೇಳಿದ್ರು ಸರ್, ನಾನು ಇದಕ್ಕೆ ಭೇಟಿ ಕೊಟ್ಟದ್ದು 21 11ನೇ ತಿಂಗಳದಾಗ. ಅವತ್ತು ಹೋದಾಗ ಅವ್ರು ಹೇಳಿದ್ರು, ಇದು ಗ್ರಾಮ ಪಂಚಾಯತಿದವರು ಒಂದು ಕ್ರಿಯಾ ಯೋಜನೆ ಹಾಕೊಂಡು ಹೋಗ್ಯಾರ ಮೇಡಮ್, ಇದು ಮಾಡ್ತಾರ ಅಂತ ಹೇಳಿದ್ರು ಸರ್. ಅದು ಗ್ರಾಮ ಪಂಚಾಯತಿದವರಿಗೆ ನರೇಗಾ ಯೋಜನೆ ಕಾರ್ಯಕ್ರಮದಾಗ ಈ ಕೆಲಸ ಮಾಡ್ಲಕ್ಕೊಂದು ಅವಕಾಶ ಅದ ರೀ ಸರ್. ನಾನು ಈ ಮುಖಾಂತರ ಹೇಳಕ್ಕೆ ಏನ್ ಬಯಸ್ತೀನಿ ಅಂತಂದ್ರೆ, ರೈತರಿಗೆ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲರಿಗೆ ನೀರು ಬಹಳ ಬೇಕು ಸರ್. ಒಂದಿನ ಊಟ ಬಿಟ್ರೆ ನಡೀತದ, ನೀರು ಬಿಟ್ರೆ ನಡೆಯಲ್ಲ ಸರ್. ಅದಕ್ಕಾಗಿ ನೀರು ಮರುಬಳಕೆ ಆಗ್ಬೇಕು ಅನ್ನೋದು ನಂದು ಒಂದು ಆಶೆ ಸರ್. ನಾನು ಸರ್ಕಾರಿ ಶಾಲೆ ಶಿಕ್ಷಕಿ ಆದ್ರೂ ಬಿ ಕೂಡ ಅಲ್ಲಿರುವಂತ ಬಾವಿಗಳು ನೀರನ್ನ ನೋಡಿ ನನಗೊಂದು ಕೆಲಸ ಮಾಡ್ಬೇಕು ಅಂತ ಆಸೆ ಹುಟ್ಟುತ್ತೆ ಸರ್. ಆಮೇಲೆ ದೇಶಪಾಂಡೆ ಅವ್ರ ಬಾವಿ ಬರ್ತದೆ ಸರ್. ಆಮೇಲೆ ತೆರೆದ ಬಾವಿ ಸರ್. ತೆರೆದ ಬಾವಿ ಅಂತ ಎಷ್ಟು ಅದ್ಭುತ ಅದ ಸರ್ ಅದು, ಎರಡೂ ಕಣ್ಣು ಸಾಲಲ್ಲ ನೋಡ್ಲಿಕ್ಕೆ. ಅದಕ್ಕೆ ದೇವ್ರ ಬಾವಿ ಅಂತನೂ ಕೂಡ ಕರೀತಾರ. ಅದು ಮಲ್ಶೆಟ್ಟಿಯವರು ಹೊಲದಲ್ಲಿ ಬಾವಿ ಇರೋದಕ್ಕ ಮಲ್ಶೆಟ್ಟಿಯವ್ರ ಬಾವಿ ಅಂತ. ಅಂದ್ರೆ ಒಂದೇ ಬಾವಿಗೆ ಮೂರ್ ಹೆಸರು ಸರ್. ತೆರೆದ ಬಾವಿ, ದೇವರ ಬಾವಿ, ಮಲ್ಶೆಟ್ಟಿ ಬಾವಿ, ಈಜು ಬಾವಿ. ಈಗ ಈಜಾಡ್ತಾರೆ ಸರ್, ಗಂಡ್ಸ್ ಮಕ್ಕಳೇ ಹೋಗ್ತಾರೆ.
ಸಾಕಷ್ಟು ದೊಡ್ಡ ಬಾವಿ ಅದ ಅದು,
ಬಹಳ ದೊಡ್ಡ ಸರ್. ಈಗಲೂ ನೀರದ ಸರ್. ಆಮೇಲೆ ಈಗ ನಾವು ಸಿನಿಮಾದಾಗ ನೋಡ್ತೀವಲ್ಲ ಸರ್, ಆ ಟೈಪ್ ಮೇಲಿನಿಂದ ಕೆಳಗೆ ಈಜಾಡ್ಲಕ್ಕಂತ ವ್ಯವಸ್ಥೆನೂ ಇತ್ತು ಸರ್.
ಆಮೇಲೆ ಬಟ್ಟಿ ಚೇಂಜ್ ಮಾಡಕ್ ಮಾಡಗಳು ಮಾಡ್ಯಾರ ಸರ್ ಅಲ್ಲಿ. ಆಮೇಲೆ ಸಿಡಿಗಳವರಿ ಸರ್, ಒಳಗೆ ಇಳಿದು ಹೋಗ್ಬೋದು.
ಅಂದ್ರೆ ಅದು ಉದ್ದೇಶ, ಅದು ಈಜುವಂತಹ ಬಾವಿನೇ, ಅದು ಈಜು ಸಲುವಾಗಿ ಮಾಡಿದ್ದಂಥದ್ದು.
ಹೌದು ಸರ್, ಈಜು ಸಲುವಾಗಿ. ಆಮೇಲೆ ಆ ನೀರಿಗೆ ಎದಕ್ ಬಳಸ್ತಾರ ಅಂದ್ರೆ ಹೊಲಗಳಿಗೆ ಸರ್, ರೈತರೆಲ್ಲಾನು ಬಳಸ್ತಾರೆ. ಈ ಬಾವಿ ಬಲ್ಲಿ ಕೂಡ ಒಂದ್ ಮಂಥಣಿ ಅದ ಸರ್. ಆಮೇಲೆ ನಾನು ಎಲ್ಲಾ ಬಾವಿಗಳಲ್ಲಿ ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರ ಪ್ರತಿಯೊಂದು ಬಾವಿ ಬಲ್ಲಿ ಮಂಥಣಿ ಸರ್. ಮಂಥಣಿ ವಿಶೇಷತೆ ಏನಂದ್ರ ಆಗಿನ ಜನರ ಕಲ್ಪನೆ ನೋಡ್ರಿ ಸರ್, ಜನ ಅಷ್ಟೇ ನೀರ್ ಕುಡಿದ್ರ ಸಾಕಾಗಲ್ಲ ಅಂತೇಳಿ ಪ್ರಾಣಿ ಪಕ್ಷಿಗಳು ಕೂಡ ನೀರ್ ಕುಡಿಬೇಕು, ಬದುಕಬೇಕು ಅನ್ನೋದಕ್ಕೆ ಆ ಮಂಥಣಿಗಳು ಮಾಡ ಆ ಉದ್ದೇಶಕ್ಕಾಗಿ ಆ ಮಂಥಣಿ ಚಿತ್ರನ ನಾ ಸಂಗ್ರಹಣೆ ಮಾಡೀನ್ರಿ ಸರ್. ನನಗಂತೂ ಬಹಳ ಖುಷಿ ಕೊಟ್ಟ ಸರ್ ಆ ಬಾವಿ ಬಗ್ಗೆ. ಆಮೇಲೆ ಮತ್ತೊಂದು ಬಾವಿ ಸರ್, ನಾನು ಇವಾಗ ನಿಮ್ಮ 32 ಬಾವಿಗಳ ಪರಿಚಯ ಮಾಡಿಕೊಟ್ಟೆ ಸರ್. ಒಂದು ಬಾವಿ ರತ್ನಾ ಬಾವಿ ಅಂತ ಹೇಳ್ತೀನಿ ಸರ್. ಅವರು ಅಂಗನವಾಡಿ ಟೀಚರ್ ಸರ್. ಈಗ ಅವರು ನಿವೃತ್ತಿ ಆಗ್ಯಾರ. ಫಸ್ಟ್ ಅಂಗನವಾಡಿ ಟೀಚರ್ ಸರ್ ಆ ಊರಿಗೆ. ಅವ್ರು ಹೇಳಿದ್ರು ಆ ಬಾವಿ ಹುಟ್ಕೊಳಕ್ ಏನ್ ಕಾರಣ ಅಂದ್ರ ಅವ್ರ ಅತ್ತಿ ಮಾವ ಯಾರ್ದೋ ಮನೆಗೆ ನೀರ್ ಕೇಳಕ್ ಹೋಗಿದ್ರಂತ ಸರ್. ಅವರು ನೀರ್ ಕೊಡ್ಲಿಲ್ಲ ಅಂತ, ನೀರ್ ಕೊಡ್ಲಾರ್ದ ಬಟ್ಟಿಗೆ ಬಂದು ಗಂಡ ಹೆಂಡತಿ ಮನಸ್ಸು ಮಾಡಿ ತಮ್ಮ ಮನೆ ಅಂಗಳದಲ್ಲೇ ಬಾವಿ ತೋಡ್ಯಾರ ಸರ್. ಈಗ್ಲೂ ಆ ಬಾವಿ ನೀರ್ ಬಳಸ್ತಾರೆ. ಅದನ್ನ ಅವ್ರ ಸೊಸೆಯಾದಂತ ರತ್ನಾ ಜೋಶಿ ಅವ್ರು ಹೇಳಿದ್ರು, ನಮ್ಮ ಅತ್ತೆ ಮಾವಗ ನೀರ್ ಕೊಡ್ಲಾರ ಬಟ್ಟಿಗೆ ಆ ಒಂದು ಉದ್ದೇಶಕ್ಕಾಗಿ ಈ ಬಾವಿ ತೆಗೆದಿದ್ದು ಅಂತ. ಆ ಬಾವಿ ಅವ್ರ ಸೊಸಿ ಸೇರ್ತಾಳ ಸರ್. ಈಗ್ಲೂ ಅವ್ರು ಆ ಬಾವಿ ನೀರನ್ನೇ ಕುಡಿಯೋದಕ್ಕೂ ಅಡಿಗೆಗೂ ಪ್ರತಿಯೊಂದಕ್ಕೂ ಬಳಸ್ತಾರ. ಅವ್ರದ್ದು ಕೂಡ ನಾನು ಮನದಾಳದ ಮಾತು ಒಂದು ಸಂದರ್ಶನದಲ್ಲಿ ಅವ್ರ ಮಾಹಿತಿ ತಗೊಂಡೀನಿ ಸರ್. ಬಹಳ ಒಳ್ಳೆ ಮಾಹಿತಿ ಕೊಟ್ಟರು ಸರ್ ಅವರು. ಅದೇ ರೀತಿ ಗೋಲ್ ಬಾವಿ ಸರ್, ಎಷ್ಟು ದೊಡ್ಡದದ ರೀ ಸರ್ ಅದು ಗೋಲ್ ಬಾವಿ ಅಂದ್ರೆ. ಆ ಗೋಲ್ ಬಾವಿ ಬಗ್ಗೆ ಹೇಳ್ಬೇಕಂತಂದ್ರೆ ಅದು ಈಗ ಈಜ ಅದಕ್ಕೆ ಬಳಸ್ತಾರೆ ಸರ್. ಆಮೇಲೆ ಸುತ್ತಮುತ್ತ ಹಳ್ಳಿಗೆ ಆ ಬಾವಿ ನೀರು ಹೋಗ್ತಾವ ಸರ್. ಅಲ್ಲಿ ಊಡ ಅಂತ ಬರ್ತದ್ರಿ, ಭಟ್ರಗ ಅಂತ ಬರ್ತದ, ಅಲ್ಲೆಲ್ಲ ಸುತ್ತಮುತ್ತ ಇರುವಂತ ಹಳ್ಳಿಗಳಿಗೆ ಆ ನೀರನ್ನು ಬಳಸ್ತಾರೆ ಸರ್. ಕೊನೆಯದಾಗಿ 35ನೇ ಬಾವಿ ಸರ್, ಇಷ್ಟು ಅದ್ಭುತವಾದಂತ ಬಾವಿ ಸರ್. ಅದು ಚಂದ್ರಶೇಖರ್ ದೇಶ್ಮುಖ್ ಮದನ ಅವ್ರ ಬಾವಿ ಸರ್. ಅಲ್ಲಿ ಜನಸಾಮಾನ್ಯರು ಆ ಬಾವಿಗೆ ಏನಂತ ಕರೀತಾರ ಅಂದ್ರ ದೇಸಿ ಬಾವಿ ಅಂತ ಕರೀತಾರೆ.
ದೇಸಿ ಬಾವಿ.
ದೇಸಿ ಬಾವಿ ಯಾಕೆ ಕರೀತಾರ ಅಂದ್ರೆ ಸರ್ ದೊಡ್ಡೋರರ ಅಂತ ಅವಾಗ ಜನ ಅಷ್ಟು ಗೌರವ ಕೊಡ್ತಿದ್ರು ಸರ್. ಅವ್ರ ಹೊಲದಲ್ಲೇ ಬಾವಿ ಇರೋದಕ್ಕಾಗಿ ಆ ಬಾವಿಗೆ ದೇಶಿ ಬಾವಿ, ಪ್ಯಾಟೆ ಬಾವಿ ಅಂತ ಕರೀತಾರೆ ಸರ್. ಈಗ ಅದು ಪ್ಯಾಟೆಗೆ ಸರ್, ಕೋಟೆ ಪ್ಯಾಟೆ, ಅಲ್ಲಿ ಎರಡು ಭಾಗ, ಒಂದು ಕೋಟೆ ಒಂದು ಪ್ಯಾಟೆ. ಇದು ಇರೋದು ಪ್ಯಾಟೆಯಲ್ಲಿ. ಆ ಬಾವಿನೂ ಕೂಡ ಈಗ ಮೋಟ್ರ್ ಕೂಡ್ಸ್ಯಾರ ಸರ್. ಈಗ ಬ್ಯಾಸ್ಗಿ ಒಳಗ್ ಸೂಟಿ ಆಯ್ತಂದ್ರೆ ಎಲ್ಲರೂ ಅಲ್ಲಿ ಈಜಾಡ್ಲಕ್ ಹೋಗ್ತಾರ. ನಮ್ಮ ಮಕ್ಕಳೆಲ್ಲ ಹೇಳಿದ್ರು ಸರ್, ಮೇಡಮ್ ನನ್ಗೆ ಈಜು ಬರ್ತದ್ರಿ, ನಾವು ಇಲ್ಲೇ ಬಂದು ಈಜಲಾಡ್ತೀವಿ ಅಂತೇಳಿ. ಈಗ ನೀರವ ರೀ ಸರ್, ಎಷ್ಟು ನೋಡ್ತೀವಿ ಅಷ್ಟು ಕಣ್ಣು ಸರಿ ಹೋಗಲ್ಲ.
ಎಲ್ಲಾ ಬಾವಿಗಳಲ್ಲಿ ನೀರದವ?
ನೀರವ.
35 ಬಾವಿಗಳೇನ್ ತಾವು ಹೇಳಿದ್ರಿ
ಸರ್, 35 ಬಾವಿಯಲ್ಲಿ ನೀರವ ನೀರದ ಸರ್.
ನೀರದವ. ಈ ಸಲ ಮಳೆ ಬಹಳ ಕಡಿಮೆ ಆಯ್ತು.
ಹಾಂ ಸರ್.
23ನೇ ಇಸ್ವಿ ಒಳಗ ಹೆಚ್ಚು ಕಡಿಮೆ ಬರಗಾಲ ಅಂತ ಹೇಳಿ ಅನ್ಕೊಳ್ಳೋಣ.
ಹಾಂ.
ಮಳೆ ಆಗಲಿಲ್ಲ. ಈ ಸಂದರ್ಭದೊಳಗೆ ನೀರಿನ ಮಟ್ಟ ಏನಾದರೂ ಕಡಿಮೆ ಆಗಿದ್ದು ಅಥವಾ ನೀರು ಯಾವುದೋ ಒಂದು ಬಾವಿಯೊಳಗೆ ಬತ್ತಿ ಹೋದಿದ್ದು ಹಿಂಗೇನಾದ್ರೆ ಆಗ್ಯಾವಂತೀರಿ?
ಸರ್, ನಾನು ಈಗ ಈ ಒಂದು ನವೆಂಬರ್ ತಿಂಗಳಲ್ಲೇ ನಾನು ಈ ಕೆಲಸ ಮಾಡಿದ್ದು. ಹೋಗಿ ನೋಡಿದೆ ಸರ್, ಎಲ್ಲ ಬಾವಿಗಳಲ್ಲಿ ಸಮೃದ್ಧವಾದಂಥ ನೀರವ ಸರ್. ಆದ್ರೆ ಜನರಿಗೆ ಅದ್ರ ಬಳಕೆ ಗೊತ್ತಿಲ್ಲ ಸರ್. ನಳದ ನೀರು ಜಾಸ್ತಿ ಬಳಸ್ತಾ ಇದ್ದಾರೆ, ಬಾವಿ ನೀರು ಬಳಸ್ತಾ ಇಲ್ಲ.
ಯಾಕಂತ?
ಅದು ಸೇದೋದು ಅವ್ರಿಗೆ ನೆನಪು ಬಿಟ್ಟದ ಸರ್.
ಸೇದೋದಕ್ಕೆ ಬರೋದಿಲ್ಲ,
ಸೇದೋದಕ್ಕೆ ಬರಲ್ಲ ಈಗಿನವರಿಗೆ. ಅದು ಕೆಲವೊಂದು ಅನುಕೂಲಸ್ಥರು ಮೋಟ್ರ್ ಕೊಡ್ಸ್ಯಾರ ಸರ್. ಆ ಬಾವಿ ನೀರು ಮೋಟ್ರ್ ಹಚ್ಚಿ ತಗೋತಾರ.
ಅಡ್ಡಿ ಇಲ್ಲ, ಮೋಟರ್ ಹಚ್ಚಿ ನಾವು ನೀರು ಉಪಯೋಗ ಮಾಡಬಹುದು.
ನಾನು ಅದು ಹೇಳಿ ಬಂದೀನಿ ಸರ್, ಈ ರೀತಿನೇ ಮಾಡ್ರಿ ನೀವೆಲ್ಲರೂ. ಆದ್ರೆ ಸೇದ್ಬೇಕು ಅಂತ ಅವರೇ ಹೇಳಿದ್ರು ಸರ್. ಯಾಕೆ ಸೇದ್ಬೇಕು ಅಂತಂದ್ರೆ ನಮ್ಮ ದೈಹಿಕ ಶ್ರಮ ಆಗ್ತದ ಅಂತಂದ್ರೆ ಸರ್, ಎಕ್ಸರ್ಸೈಸ್ ಆಗ್ತದೆ. ಸಿಟಿ ಒಳಗ್ ನಾವು ಜಿಮ್ ಅಂತೀವಲ್ಲ ಸರ್, ಅದು ಅವಾಗ ಇದ್ದಿದ್ದಿಲ್ಲ ಸರ್.
ಹೌದಲ್ಲ.
ಹಳ್ಳಿ ಜನ ಯಾಕಷ್ಟು ಗಟ್ಟಿ ಮುಟ್ಟು ಅಂತಂದ್ರೆ ಅವರು ಶ್ರಮದಾಯಕವಾದ ಇತ್ತು ಸರ್.
ಶಾರೀರಿಕ ಶ್ರಮ ಆಗ್ಲೇಬೇಕಲ್ಲ
ಅದು ನೀರ್ ಸೇದೋದಕ್ಕೂ. ಮತ್ ಒಬ್ರು ಹೇಳಿದ್ರು ಸರ್, ಅವರು ಶಿವಪ್ಪ ಅನ್ನೋರು ಹೇಳಿದ್ರು, ಅಮ್ಮ ನೀವೇನ್ ಬಾವಿ ಬಗ್ಗೆ ಮಾತಾಡ್ಲಕತ್ತೀರಲ್ಲ, ನೀವು ನಮಗ್ ನಳ ಕೊಡ್ಬಾರ್ದಾಗಿತ್ತು ಅಂದ್ರು ಸರ್. ನೀವು ನಮಗ್ ನಳ ಕೊಟ್ಟು ನಮ್ಮ ಹೆಣ್ಮಕ್ಳಿಗೆ ಮೈಗಾಡ್ರು ಮಾಡಿರಿ ಅಂದ್ರು. ನಾ ಕೊಟ್ಟಿಲ್ಲಪ್ಪ ನೀ ಅಲ್ಲಮ್ಮ, ಸರ್ಕಾರ ಕೊಟ್ಟದ, ಸರ್ಕಾರ ಕೊಟ್ಟು ಇವತ್ ನಮ್ಮ ಹೆಣ್ಮಕ್ಳಿಗೆ ಸೋಮಾರಿ ಮಾಡ್ಯದ. ಟವಲ್ ತೋರಿಸಿದ್ರು ಸರ್ ಅವರು, ಟವಲ್ ಹಾಕೊಂಡಿದ್ದು. ಅಮ್ಮ ನಮ್ಮ ಹೆಣ್ಮಕ್ಳಿಗೆ ಬಟ್ಟಿ ಒಗಿಬೇಕಂದ್ರ ಈ ಕಡೆ ಬುಟ್ಟಿದಾಗ ನೀರ್ ಹಾಕಿ ಒಗಿತಾರ. ಅವಾಗ ಹಂಗಿದ್ದಿದ್ದಿಲ್ಲ. ನಮ್ ಹಿಂದಿನ ತಾಯಿದೇರು ನಾವು ನೋಡ್ದೆವು, ನಾವು ನೀರ್ ತಂದು ಹಾಕ್ತಿದ್ದೆವು. ಆಮೇಲೆ ಹಳ್ಳಕ್ ಹೋಗಿ ಬಟ್ಟಿ ಒಕ್ಕೊಂಡ್ ಬರ್ತಿರು. ಅವಾಗ ಪರಿಶುದ್ಧವಾದಂತ ಬಟ್ಟಿಗಳು ಸ್ವಚ್ಛ ಆಗ್ತಿದ್ವು. ಈಗಿಲ್ಲ, ಎಲ್ಲ ಕುಂತಲ್ಲೇ ಅಲ್ಲಿನೇ ಅಲ್ಲಿನೇ ಆಗಿ ಈಗೆಲ್ಲ ಎಷ್ಟು ರೋಗ ಹೊಂಟಾವ ಅಂತ ಹೇಳಿದ್ರು ಸರ್. ಅವ್ರು ಶಾಲೆ ಕಲ್ತಿಲ್ಲ, ಆದ್ರೆ ಅವ್ರು ಹೇಳಿದ ಒಂದೊಂದು ಮಾತು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಸರ್. ಅಂದ್ರೆ ಮೊದಲು ಅಡ್ಕಿ ಅಂತ ಹೇಗಿತ್ತು ಅಂತ ಅನ್ನೋದಕ್ಕೆ ಅವರು ಒಂದು ಮಾತು ಹೇಳಿದ್ರು. ಮೊದಲು ಅಡ್ಕಿ ಸೇರಿತ್ತಂತ ಸರ್, ಸೇಡಮ್ ಗಿದ್ದನಿತ್ತಂತ, ಮುದೋಳ್ ಪಾವು ಇತ್ತಂತ.
ಓಹೋ,
ಈಗ ಸೇಡಮ್ ಸೇರಾಗ್ಯದ, ಅಂದ್ರೆ ಸೇರ್ ದೊಡ್ಡದಾಗ್ಯದ, ಮುದೋಳು ಅದ್ದನಾಗ್ಯದ, ಸ್ವಲ್ಪ ದೊಡ್ಡ ಅಡಿಕೆಕ್ಕಿಂತ ದೊಡ್ಡದಾಗ್ಯದ. ಅಡಿಕೆ ಏನಾಗ್ಯದ ಅಂದ್ರೆ ಪಾವ್ ಆಗ್ಯದ ಅಂತ ಹೇಳಿದ್ರು ಸರ್. ಅದು ಎಷ್ಟು ಅದ್ಭುತ ಆದಂತ ಮಾತಂದ್ರೆ ನಿಜವಾಗ್ಲು. ಹೀಗೆ ಯಾಕಾಗ್ಯದ ಅಂತ ನಾ ಕೇಳಿದೆ ಸರ್. ಅಲ್ಲಮ್ಮ, ಸಾಲಿ ಕಲ್ತು ಇಂಥ ಆಸ್ತಿ ಎಲ್ಲ ಮಾರ್ಕೊಂಡು ಸಿಟಿಗೆ ಸೇರ್ಲಕತ್ತಾರ ಜನ, ನಮ್ಮಂತ ಜನರು ನಾವು ಇದ್ದೀವಿ, ಇದನ್ನು ನೋಡ್ಕೊಂಡು ಹೋಗ್ಲಕತ್ತೀವಿ. ಇಷ್ಟಿಷ್ಟು ಆಸ್ತಿನೂ ಬಿಟ್ಟು ಹೋಗ್ಯಾರ, ಈಗ ಇಲ್ಲೇ ಇದ್ದು ಆ ಆಸ್ತಿ ನೋಡ್ಕೊಂಡ್ರಂದ್ರೆ ಎಷ್ಟು ಚಂದ ಆಗ್ತಿತ್ತಲ್ಲ ಅಂತಂದ್ರ. ಮತ್ತು ಅವ್ರ ವಿದ್ಯಾಭ್ಯಾಸ ಬೇಕಲ್ಲ ಅಂತಂದ್ರೆ ನಮ್ಮೂರಲ್ಲೇ ಅದಲ್ಲಮ್ಮ, ನಮ್ಮೂರಲ್ಲಿರುವಂಥ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರು ಸರ್. ಅವ್ರ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಿದ್ರು, ಅದಕ್ಕಾಗಿ ಅವ್ರು ಹೇಳಿದ್ರು ಸರ್, ನಾ ಶಾಲೆ ಕಲ್ತಿಲ್ಲ ಆದ್ರೆ ನನ್ನ ಮಕ್ಕಳಿಗೆ ಇಲ್ಲಿ ಓದಿಸ್ಲಕತ್ತೀನಲ್ಲಮ್ಮ, ಹಂಗ ನಮ್ಮೂರಲ್ಲಿರುವಂಥ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ಬೇಕು, ನಮ್ಮಲ್ಲಿರುವಂಥ ಸರ್ಕಾರಿ ಸೌಲಭ್ಯಗಳನ್ನು ನಾವು ಬಳಸಬೇಕು ಅಂತ ಭಾಳ ಚೆನ್ನಾಗಿ ಮಾಹಿತಿ ಕೊಟ್ಟರು ಸರ್. ನಾನು ಬಾವಿ ಬಗ್ಗೆ ಫಸ್ಟ್ ಹೋದಾಗ ಸರ್ ನನಗೆ ಯಾವ ರೀತಿ ಮಾತಾಡ್ತಿದ್ರು ಅಂದ್ರೆ, ಏನಪ್ಪಾ ಟೀಚರ್ ಯಾಕೆ ಹಿಂಗೆ ಹೊಂಟಾರ ಅಂತಿದ್ರು ಸರ್.
ಈಗ ಒಂದು ತಿಂಗಳಲ್ಲಿ ಎಷ್ಟು ಮಾರ್ಪಾಡಾಯ್ತಂದ್ರೆ, ಟೀಚರ್ ಬರ್ರಿ ನಮ್ಮ ಮನೆ ಕಡೆಗೆ ಬಾವಿ ಅದ ಅಂತ
ಹೊಸ ಬಾವಿ ಯಾವ್ದಾದ್ರು ಸಿಕ್ಕರೆ ತಮಗ್ ಕರೀತಾರೆ.
ಕರೀತಾರೆ ಸರ್. ಈಗ ಫೋನ್ ಹಚ್ಚಿ ಅವರೇ ಕರೀತಾರೆ ಸರ್, ಬರ್ರಿ ಬರ್ರಿ ಅಂತೇಳಿ. ಆದ್ರೆ ನಾನು ಮಾತ್ರ ಈ 35 ಬಗ್ಗೆ ಮರುಬಳಕೆ ಆಗ್ಲಿ, ರೈತರಿಗೆ ಉಪಯೋಗ ಆಗ್ಲಿ, ಮನೆ ಹೆಣ್ಮಕ್ಳಿಗೆ ಉಪಯೋಗ ಆಗ್ಲಿ, ಮತ್ತ ಈ ಬಾವಿ ಸೇದ್ಬೇಕನ್ನೋದೇ ನಂದು ಒಂದು ಆಸೆ ಸರ್. ದೈಹಿಕ ಶ್ರಮ ಆಗ್ತದೆ. ಆಮೇಲೆ ಅಲ್ಲಿ ಖೇಲ್ ಅಂತಿತ್ತಲ್ಲ ಸರ್, ಆ ಖೇಲ್ ಬಗ್ಗೆ ಆಗ್ಲಿ, ಆ ಮಂಥಣಿ ಬಗ್ಗೆ ಆಗ್ಲಿ, ಮಕ್ಕಳಿಗೆ ಮಾಹಿತಿ ಸಿಗ್ಬೇಕು. ಮತ್ತೆ ಅವು ಅದ್ಭುತವಾದಂತ ಮಂಥಣಿಗಳ ಸರ್.
ಮಂಥಣಿ ಮಾಡಿ ಅವರು ಒಂದು ಪರಿಸರದ ಒಂದು ಪಾಠವನ್ನು ನಮಗೆ ಹೇಳಿದ್ದಾರೆ, ಹೌದಾ? ನಮ್ಮ ಜೊತೆಗೆ ಉಳಿದ ಜೀವಿಗಳು ಅದಾವ, ಪ್ರಾಣಿ ಪಕ್ಷಿಗಳದಾವ, ಅವುಗಳಿಗೂ ಕೂಡ ನೀರು ಬೇಕು. ನೀರು ಎಲ್ಲರಿಗೂ ಬೇಕಲ್ಲ. ನಾವಷ್ಟೇ ಸಂಪನ್ಮೂಲವನ್ನು ಉಪಯೋಗ ಮಾಡಿದ್ರೆ ಅಷ್ಟೇ ಅಲ್ಲ, ಇದು ಈ ಸಂಪನ್ಮೂಲ ಎಲ್ಲರಿಗೂ ಉಪಯೋಗ ಆಗುವಂಥದ್ದು ಇರಬೇಕು ಅನ್ನುವಂಥ ಒಂದು ದಾಸೋಹ ಭಾವನೆ ಏನದಲ್ಲ, ಅದು ಬಹುಶಃ ಎಲ್ಲರೂ ಕಲಿಬೇಕಾದಂಥದ್ದು.
ಅದು ನಾವು ಮತ್ತೆ ಕಲಿಬೇಕಾಗ್ಯದ ಸರ್.
ನಾವು ಬೇಸಿಗೆ ಬಂತಂದ್ರೆ ಅಷ್ಟೇ ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ, ಆಗಬಾರ್ದು, ವರ್ಷ ಪೂರ್ತಿ ಅದು ಈ ಥರನೇ ಇರಬೇಕು ಅಂತ ಹೇಳಿ
ಅದು ಆಗ್ಬಾರ್ದು. ಅದೇ ಒಂದು ಉದ್ದೇಶ ಸರ್ ನಂದಾದ್ರೂ. ಈ ಬಾವಿಗಳ ಬಗ್ಗೆ ನಾನು ಕೆಲಸ ಮಾಡಿದಾಗ ಫೇಸ್ಬುಕ್ನಲ್ಲಿ ರಾಜ್ಯ ಆಯುಕ್ತರಾದಂಥ PGR Shinde ಸಾಬ್ರು ಗುರುತಿಸಿ ಸನ್ಮಾನ ಮಾಡ್ಯಾರ ಸರ್. ಕರೆದು ನೀನು ಒಳ್ಳೆ ಕೆಲಸ ಮಾಡ್ಲಕತ್ತಿದ್ದಮ್ಮ, ನೀನು ಮಾಡು ಅಂತಂದ್ರೆ. ನಾನು ಈ ಮುಖಾಂತರ ನನ್ನ ರೈತ ಬಾಂಧವರಿಗೆ, ನನ್ನ ನಾಡಿನ ಸಮಸ್ತ ಜನರಿಗೆ ಕೇಳ್ಕೊಳ್ಳೋದೇನಂತಂದ್ರೆ, ತಮ್ಮೂರಲ್ಲಿ ಸರ್ ನಾನು ಎಷ್ಟೋ ಕಡೆಗೆ ಹೋಗಿನಿ, ಊರಿಗೊಂದು ಬಾವಿ ಇರೋದು ಕಡಿಮೆ ಸರ್. ಕೆಲವೊಂದು ಕಡೆಗೆ ಊರಿಗೊಂದು ಬಾವಿನೂ ಇಲ್ಲ. ಆದ್ರೆ ನಮ್ಮ ಅಡಿಕೆ ಗ್ರಾಮದಲ್ಲಿ ಸುಮಾರು 200 ಬಾವಿಗಳವ ರೀ ಸರ್.
200 ಬಾವಿ.
200 ಬಾವಿಗಳವ. ಅದಕ್ಕೆ ನಾನು ಈಗ ಕಂಡಂತ 35 ಬಾವಿ ಆದ್ರೂ ಭೀ ಅವ್ರು ಚೆನ್ನಾಗಿ ಬಳಸಿದ್ದೇ ಆದ್ರೆ ನಮ್ಮ ಅಡಿಕೆ ಗ್ರಾಮಕ್ಕೆ ನೀರಿನ ಕೊರತೆ ಇರೋದಿಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಬಹಳ ಅದ್ಭುತವಾದಂತಹ ಒಂದು ಮಾಹಿತಿ ಇದು. ಈಗ ಅಡಿಕೆ ಒಳಗೆ ತಾವು 35 ಜೀವಂತ ಬಾವಿಗಳನ್ನ ನೋಡಿರಿ, ಹೌದಾ? ಎಲ್ಲ ಉಪಯೋಗಕ್ಕೆ ಬರುವಂತಹ ಬಾವಿಗಳದಾವ. ಆಮೇಲೆ ಇನ್ನು ಉಳಿದಂತಹ ಬಾವಿಗಳು ತಾವೇನು ಹೇಳ್ತಾ ಇದ್ರಿ, 200 ಬಾವಿಗಳು ಒಟ್ಟು ಟೋಟಲ್ ಆಗಿ ಇರಬಹುದು ಅಂತ ಹೇಳಿ. ಇವುಗಳ ಬಗ್ಗೆ ಅಧ್ಯಯನ ತಾವು ಮತ್ತೆ ಮುಂದುವರಿಸ್ತಾ ಇದ್ದೀರಿ, ಎಲ್ಲ ನೋಡ್ಬೇಕು ಅಂತ ಹೇಳಿ.
ಇದು ಭಾಗ 1 ಅಂತ ಹೇಳಿ ಬುಕ್ ಪ್ರಕಟಿಸಿ ಇದರ್ಲಿಂದ ನನ್ನ ನಾಡಿನ ಜನರಲ್ಲಿಂದ ಏನು ಒಂದು ಅಭಿಪ್ರಾಯ ಬರ್ತದ ಸರ್. ಈ ಬಾವಿ ಮಾಡಿದ್ಕಿಂತ ನಾನು ಮಾಡಿದಂತ ಕೆಲ್ಸದ ಬಗ್ಗೆ ಗುರುತಿಸಿ ಶುಭಾಶಯ ಮಾತುಗಳನ್ನ ಹೇಳಿ ಇಷ್ಟು ಜನ ಬರ್ದಾರ ಸರ್. ಅದೇ ಒಂದು ಬುಕ್ ಆಗ್ತದೆ ಸರ್. ಅಂದ್ರೆ ಬಾವಿ ಮಹತ್ವ ಅಷ್ಟದ ಸರ್. ಬರೇ ನಾನು ಅಡ್ಕಿ ಬಾವಿ ಬಲ್ಲಿ ಮಾತಾಡಿದಾಗ ನಮ್ದು ಸದಾನಂದ್ ಸರ್ ಅವರು ಅಫ್ಜಲ್ಪುರ್ ಬಾವಿಗಳ ಬಗ್ಗೆ ಹೇಳಿದ್ರು ಸರ್. ಶಾಂತಾ ಮೇಡಮ್ ಅವರು ಬೀದರ್ ಬಾವಿಗಳ ಬಗ್ಗೆ ಹೇಳಿದ್ರು ಸರ್. ಅದೇ ರೀತಿ ನಾನು ನನ್ನ ಶೇಡಂ ಬಾವಿ ಬಗ್ಗೆ ಮಾತಾಡ್ಲಕತ್ತೀನಿ. ಹಂಗ ಈಗ ನಾವು ಮೂವರು ಮಾತಾಡ್ದೆವು, ಮುಂದೆ ಸಾವಿರಾರು ಜನ ಮಾತಾಡ್ಲಿ, ಆ ಬಾವಿ ಬಗ್ಗೆ ಪ್ರಚಾರ ಆಗ್ಲಿ, ಮತ್ತ ಇದಕ್ಕೆ ಸಂಶೋಧನೆ ಮಾಡ್ಲಕ ಯುವ ಜನರು ಬರ್ಲಿ ಅಂತ ನಂದೊಂದು ಆಶೆ ಸರ್.
ಬಹಳ ಅದ್ಭುತವಾದಂತಹ ಒಂದು ವಿಚಾರ ತಾವು ಹೇಳಿದ್ರಿ. ಯಾಕಂತಂದ್ರೆ ಇಂಥ ಒಂದು ಬಾವಿಗಳೇನದವ ಇವು ನಮಗ ಕಾಣಿಸ್ತದ, ನೀರ್ ಅದನೋ ಇಲ್ಲೋ ಅನ್ನುವಂಥದ್ದು ಕಾಣಿಸ್ತದ. ಬೋರ್ವೆಲ್ದೊಳಗೆ ಹಂಗಾಗಂಗಿಲ್ಲ, ಯಾಕಂತಂದ್ರೆ ಅದು ಅಂತರ್ಜಲ ಇರ್ತದ, ಯಾವಾಗ ಬರ್ತದ ಯಾವಾಗ ಹೋಗ್ತದ ನಮಗ್ ಗೊತ್ತಾಗಂಗಿಲ್ಲ. ಆದ್ರ ಈ ಬಾವಿ ಒಳಗಿರುವಂಥ ನೀರು ನಮ್ಮ ಕಣ್ಣಿಗೆ ಕಾಣಿಸ್ತದೆ, ಇಷ್ಟು ಪ್ರಮಾಣದ ನೀರದಪ್ಪ, ಹೌದು, ಇದನ್ನು ನಾವು ಸೇದಿದ್ರೆ ಅಥವಾ ನಾವು ಉಪಯೋಗ ಮಾಡ್ಕೊಂಡ್ರೆ ಮತ್ತೆ ನೀರು ಬರ್ತದ ನಮಗೆ ಅನ್ನುವಂಥ ಒಂದು ಗ್ಯಾರಂಟಿ ಕೂಡ ಇರ್ತದೆ. ಮತ್ತು ಇಂಥ ಬಾವಿಗಳಲ್ಲಿ ಶುದ್ಧವಾದಂಥ ಒಂದು ನೀರು ನಾವು ಬಳಸ್ತಾ ಇದ್ದೀವಪ್ಪ ಅಂತಂದ್ರೆ ವಿವೇಕಯುತವಾಗಿ ಬಳಸಬೇಕು, ನಾವು ಸ್ವಚ್ಛವಾಗಿ ನೀರನ್ನ ಇಡಬೇಕು. ಅಂದ್ರೆ ನಮಗೆ ಯಾವತ್ತೂ ಒಂದು ಶುದ್ಧವಾದಂಥ ಒಂದು ನೀರು ಸಿಗ್ತದ. ಮತ್ತು ಅದರ ಅನುಭವ ಕೂಡ ನಮಗೆ ಎಲ್ಲರಿಗೂ ಇದ್ದೇ ಅದ. ಹಿಂದಿನ ದಿನಗಳಲ್ಲಿ ಏನು ಮಾಡಿದ್ವಿ ನಾವು ಅನ್ನೋದನ್ನು ಮರ್ತೀವಿ ನಾವು ಬಹುಶಃ.
ಹೌದು ಸರ್.
ಆದ್ರೆ ತಾವು ಹೇಳ್ದಂಗೆ ಅಡಿಕೆ ಗ್ರಾಮದೊಳಗೆ ಅದ್ಭುತವಾದಂಥ ಒಂದು ಸಂಪನ್ಮೂಲ ಇದು.
ಬಹಳ ಅದ್ಭುತ ರೀ ಸರ್.
35 ಬಾವಿಗಳ ಬಗ್ಗೆ ತಾವು ಹೇಳಿದ್ರಿ, 200 ಬಾವಿಗಳ ಬಗ್ಗೆ ಕೂಡ ತಾವು ಹೇಳ್ತಾ ಇದ್ದೀರಿ. ಒಂದೊಂದು ಊರೊಳಗೆ 1-2 ಬಾವಿ ಕೂಡ ಇರುವಂಥ ಸಾಧ್ಯತೆಗಳು ಇರುವುದಿಲ್ಲ.
ಸರ್, ನಿಮ್ಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಂದ್ರಕಲಾ ಟೀಚರ್ ಅಂತ ಯೂಟ್ಯೂಬ್ನಲ್ಲಿ ಬಿಟ್ಟಿನಲ್ಲ ಸರ್, ಬಹಳಷ್ಟು ಜನ ಗಮನಿಸಿ ನನ್ನನ್ನು ಅವ್ರು ಗುರುತಿಸ್ತಾರೆ ಸರ್.
ಚಂದ್ರಕಲಾ ಪಾಟೀಲ್ ಅವರೇ, ತಾವು ಸಾಕಷ್ಟು ಅನುಭವಗಳನ್ನು ನಮ್ಮ ಎಲ್ಲ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದೀರಿ. ಆತ್ಮೀಯರೇ, ಏನು ಚಂದ್ರಕಲಾ ಪಾಟೀಲ್ ಅವರು ಇಲ್ಲಿ ತನಕ ತಮಗೆ ಅವರು ಮಾಡ್ತಾ ಇರುವಂಥ ಒಂದು ಅದ್ಭುತ ಕೆಲಸದ ಬಗ್ಗೆ, ಕಾರ್ಯದ ಬಗ್ಗೆ ಹೇಳಿದ್ರಲ್ಲ, ಅವ್ರನ್ನ ತಾವು ಮಾತಾಡಿಸ್ಬೋದು. ಅವರ ಮೊಬೈಲ್ ನಂಬರ್ನ ನಾನು ಕೊಡ್ತೀನಿ, ತಾವು ಬರ್ಕೊಳ್ಬೋದು. 9480647696. ಈ ನಂಬರ್ನ ತಾವು ಶಾಲಾ ಸಮಯವನ್ನು ಬಿಟ್ಟು ಉಳಿದ ಸಮಯದೊಳಗೆ ತಾವು ಬಳಸ್ಬೋದು. ಹೆಚ್ಚಿನ ವಿಚಾರಗಳನ್ನು ಅವರಿಂದ ಕೇಳ್ಕೊಳ್ಬೋದು. ಆತ್ಮೀಯರೇ, ಚಂದ್ರಕಲಾ ಪಾಟೀಲ್ ಅವರ ಜೊತೆಗೆ ನಡೆಸಿದಂಥ ಸಂದರ್ಶನ ತಮಗೆ ಖುಷಿ ಕೊಟ್ಟದ ಅಂತ ಹೇಳಿ ಭಾವಿಸ್ತೀವಿ. ಯಾಕಪ್ಪ ಅಂತಂದ್ರೆ ಹಿಂದಿನ ಕಾರ್ಯಕ್ರಮದೊಳಗೆ ನಾವು ಅವರ ಮೊದಲನೇ ಭಾಗವನ್ನು ಪ್ರಸಾರ ಮಾಡಿದಾಗ ಭಾಳ ಸ್ಪಂದನ ಆಯಿತು. ಸಾಕಷ್ಟು ಜನರು ಇದಕ್ಕೆ ಮೆಚ್ಚುಗೆ ಸೂಚಿಸಿ ನಮಗೆ ಮೆಸೇಜನ್ನು ಕಳಿಸಿದ್ದಾರೆ, ಸಂದೇಶ ಕಳಿಸಿದ್ದಾರೆ, ಫೋನ್ ಮೂಲಕ ಮಾತಾಡಿ ಹೇಳಿದ್ದಾರೆ. ಇಲ್ಲ, ಒಂದು ಭಾಳ ಒಳ್ಳೆಯ ಟಾಪಿಕ್, ಅಂದ್ರೆ ಒಳ್ಳೆಯ ವಿಷಯವನ್ನು ತಾವು ನಮಗೆ ಹೇಳಿದ್ದೀರಿ, ಭಾಳ ಸಂತೋಷ ಆಯಿತು. ಚಂದ್ರಕಲಾ ಪಾಟೀಲ್ ಅವರು ಒಬ್ಬ ಶಿಕ್ಷಕಿಯಾಗಿದ್ದುಕೊಂಡು ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಂಥ ಒಂದು ಕೆಲಸ ಅನುಕರಣೀಯ ಅನ್ನುವಂಥದ್ದು. ಅನುಕರಣೀಯ ಅಂಥೇಳಿ ನಾವು ಬಾಯಿ ಮಾತಿನೊಳಗೆ ಹೇಳಿದ್ರೆ ನಡೆಯಂಗಿಲ್ಲ, ಅದನ್ನು ಅನುಸರಣೆ ಮಾಡಬೇಕು. ಎಲ್ಲೆಲ್ಲಿ ಇಂಥ ಒಂದು ಸಂಪತ್ತಿದೆ ಅಂಥ ಸಂಪತ್ತನ್ನು ಹುಡುಕಿ ತೆಗೆಯೋದಕ್ಕೆ, ಪುನರುಜ್ಜೀವನಗೊಳಿಸೋದಕ್ಕೆ ನಾವು ನೀವೆಲ್ಲರೂ ಕೂಡಿ ಪ್ರಯತ್ನ ಮಾಡೋಣ. ಹಳ್ಳಿ ಒಳಗೆ ಸಾಕಷ್ಟು ಕಡೆ ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ಏನು ಅಡಿಕೆ ಗ್ರಾಮದೊಳಗೆ ನೂರಾರು ಬಾವಿಗಳನ್ನು ಇವತ್ತು ಅದಾವ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ಹಳ್ಳಿಗಳಲ್ಲಿ ಸಾಕಷ್ಟು ಬಾವಿಗಳು ಇರಬೇಕು, ಕಲ್ಯಾಣಿಗಳಿರ್ತಾವ. ಅಂಥ ಬಾವಿಗಳನ್ನ ಪುನಶ್ಚೇತನಗೊಳಿಸೋದ್ರ ಕಡೆ ನಾವೆಲ್ಲ ಗಮನ ಹರಿಸಬೇಕು. ಸಾಕಷ್ಟು ಸರ್ಕಾರಿ ಯೋಜನೆಗಳದಾವ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅದರ ಮೂಲಕ ಕೂಡ ನಾವು ಕೆರೆ ಕಟ್ಟೆಗಳನ್ನ ಆಮೇಲೆ ಬಾವಿಗಳನ್ನ ಪುನಶ್ಚೇತನಗೊಳಿಸುವಂತಹ ಸಾಧ್ಯತೆಗಳು ಇದ್ದೇ ಅದಾವ. ಅದಕ್ಕೆ ಸಾಧ್ಯ ಆದಷ್ಟು ಮಟ್ಟಿಗೆ ತಾವು ತಮ್ಮ ಗ್ರಾಮ ಪಂಚಾಯಿತಿ ಒಳಗ ಈ ವಿಷಯವನ್ನ ಮಂಡಿಸಿ ಎಲ್ಲೆಲ್ಲಿ ಬಾವಿಗಳು ಮುಚ್ಚಿ ಹೋಗ್ಯಾವ ಅಂತ ಹೇಳಿ ತಮಗನಿಸ್ತದ ಅವುಗಳನ್ನ ತೆರೆಯುವುದಕ್ಕೆ ಮತ್ತೆ ಸ್ವಚ್ಛ ಮಾಡೋದಕ್ಕೆ ಅನುಕೂಲ ಮಾಡಿಕೊಂಡ್ರೆ ಈ ಒಂದು ಪ್ರಯತ್ನ ಏನದ, ಅಧ್ಯಯನ ಮಾಡಿದವರ ಪ್ರಯತ್ನ, ಅದ್ರ ಜೊತೆಗೆ ಆಕಾಶವಾಣಿಯ ಪ್ರಯತ್ನ ಎರಡೂ ಸಫಲ ಆಗ್ತಾವ ಅಂತ ಹೇಳಿ ಅನ್ಕೋತೀವಿ. ಮುಂದಿನ ಭಾಗ ಮುಂದಿನ ಕಾರ್ಯಕ್ರಮದೊಳಗ ಮೂಡಿ ಬರ್ತದ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಬುಧವಾರ ಜನವರಿ 31ರಿಂದ ಬರುವ ಮಂಗಳವಾರ ಫೆಬ್ರವರಿ 6 ತನಕ ಇರುವಂತಹ ವಾರದ ಅವಧಿಯೊಳಗೆ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟೆ, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗ ವಾತಾವರಣದ ನಡವಳಿಕೆ ಹೆಂಗಿರಬಹುದಾಗ್ಯದ ಅನ್ನೋದನ್ನ ನಾವೀಗ ಗಮನಿಸೋಣ. ಸ್ಥೂಲವಾಗಿ ಹೇಳಬೇಕು ಅಂತಂದ್ರೆ ಈಗೇನು ಕಳೆದ ವಾರ ತಾವು ಅನುಭವಿಸಿದ್ರಿ, ಅದೇ ವಾತಾವರಣ ಮುಂದಿನ ದಿನಗಳಲ್ಲಿ ಸಹಿತ ಮುಂದುವರಿತದ ಅನ್ನುವಂಥ ಒಂದು ಸೂಚನೆಯನ್ನ ಹವಾಮಾನ ತಜ್ಞರು ನೀಡ್ತಾ ಇದ್ದಾರೆ. ಅಂದ್ರೆ ಒಣ ಬಿಸಿಲಿನ ವಾತಾವರಣ ಇರಬಹುದಾಗ್ಯದ, ಅಲ್ಲಲ್ಲಿ ಮೋಡಗಳು ಕಾಣಿಸಿಕೊಳ್ಳಬಹುದು, ಆದ್ರೆ ಮಳೆಯಾಗುವಂತಹ ಸಾಧ್ಯತೆಗಳು ಬಹಳ ಕಡಿಮೆ, ಕೇವಲ 5% 10% ಅನ್ನುವಂತಹ ಒಂದು ಸೂಚನೆಯನ್ನ ಅವರು ನೀಡ್ತಾ ಇದ್ದಾರೆ. ಹಿಂಗಾಗಿ ಮಳೆ ಬರ್ತದ ಅನ್ನುವಂಥ ಒಂದು ಆತಂಕ ಏನದ ಅದನ್ನ ತಾವು ಮನಸ್ಸಿನೊಳಗ ಇಟ್ಕೋಬಾರ್ದು. ತಮ್ಮ ಏನು ಕೊಯ್ಲೋತ್ತರ ಚಟುವಟಿಕೆಗಳದಾವ ಅವುಗಳನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ತಮಗ ಈಗ ಸಾಕಷ್ಟು ಅನುಕೂಲ ಒದಗಿಸುವಂತಹ ಕಾಲ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ಈಗ ಏನು ತಾವು ಕೃಷಿ ಚಟುವಟಿಕೆಗಳನ್ನು ಹಮ್ಮಿಕೊಂಡಿರಿ ಅವನ್ನ ಮುಂದುವರಿಸಿಕೊಂಡು ನಿರಾತಂಕವಾಗಿ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಹೋಗ್ಬೋದು. ಅದರ ಜೊತೆಗೆ ಏನೇನು ಯೋಜನೆ ಮಾಡಬೇಕು ಅಂತ ಮಾಡಿರಿ, ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ನಮ್ಮ ಕೃಷಿ ಇರಬೇಕು, ಈ ಬೆಳೆಯನ್ನ ಬೆಳಿಬೇಕು ಅಥವಾ ಬದಲಾಯಿಸಿ ಬೇರೆ ಬೆಳೆ ಬೆಳಿಬೇಕು ಅನ್ನುವಂಥ ಏನು ವಿಚಾರಗಳದಾವ, ಯೋಜನೆಗಳದಾವ, ಅವುಗಳನ್ನು ಮಾಡೋದಕ್ಕೆ ಈಗ ಸಕಾಲ. ಸಾಧ್ಯ ಆದಷ್ಟು ತಾವು ಈಗ ನಮ್ಮ ವಿಜ್ಞಾನಿಗಳ ಸಂಪರ್ಕದೊಳಗೆ ಇದ್ರೆ ಬಹಳ ಒಳ್ಳೆಯದು, ಅಧಿಕಾರಿಗಳ ಸಂಪರ್ಕದೊಳಗಿದ್ರೆ ಒಳ್ಳೆಯದು. ಯಾಕಂತಂದ್ರೆ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಮೀನುಗಾರಿಕೆ ಇಲಾಖೆ, ಹಿಂಗ ಇಲಾಖೆಗಳ ನೆರವಿನಿಂದ ತಾವು ತಮ್ಮ ಕೃಷಿಯನ್ನು ಅಭಿವೃದ್ಧಿ ಮಾಡಿಕೊಳ್ಬಹುದು. ಈ ವಾತಾವರಣದೊಳಗೆ ಬದಲಾವಣೆಗಳು ಆದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ 6:40ಕ್ಕೆ ರೈತರಿಗೆ ಸಲಹೆಗಳು, ಸಾಯಂಕಾಲ 6:50ಕ್ಕೆ ಕೃಷಿ ರಂಗದೊಳಗ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರ್ದು. ಯಾರ್ಯಾರು ಇನ್ನೂ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ತಾವು ದಯವಿಟ್ಟು ಡೌನ್ಲೋಡ್ ಮಾಡಿಕೊಂಡು ಅದರ ಬಳಕೆಯನ್ನು ಮಾಡೋದ್ರ ಕಡೆ ಗಮನ ಹರಿಸಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಆ್ಯಪ್ಗಳು ಇವತ್ತು ನಮಗೆ ಸಿಗ್ತಾ ಇದ್ದಾವೆ. ಅವುಗಳ ಅಧಿಕೃತತೆಯನ್ನು ನೋಡಿಕೊಂಡು ತಮಗೆ ಯಾವ ರೀತಿ ಉಪಯೋಗಕ್ಕೆ ಬರ್ತದ ಅಂತ ಹೇಳಿ ಕೂಲಂಕುಷವಾಗಿ ತಿಳ್ಕೊಂಡು, ಅಂದ್ರೆ ತಿಳಿದವರ ಜೊತೆಗೆ ಚರ್ಚೆ ಮಾಡಿ ತಿಳ್ಕೊಂಡು ಅದನ್ನು ಬಳಸೋದ್ರ ಕಡೆ ಗಮನ ಹರಸ್ರಿ. ಅಂದ್ರೆ ತಮ್ಮ ಕೃಷಿ ಬಾಳು ಸುಗಮ ಆಗ್ತದ ಅಂತ ಹೇಳ್ತಾ ಇವತ್ತಿನ ಮೇಘ ಸಂದೇಶ ಕಾರ್ಯಕ್ರಮವನ್ನ ಮುಗಿಸೋಣ. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು
ವೀಣಾ ಎಸ್ ಕುಲಕರ್ಣಿ.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.